ನಮಸ್ಕಾರ, S R Shetty ಕಿಚನ್ಗೆ ಸ್ವಾಗತ. ಉತ್ತಾನ ದ್ವಾದಶಿ ದಿನ ತುಳಸಿ ಪೂಜಾ ಎಲ್ಲರೂ ಮಾಡೇ ಇರ್ತೀರಾ, ಅವತ್ತು ನೆಲ್ಲಿಕಾಯಿ ಆರತಿ ಮಾಡಿರ್ತೀರಲ್ವಾ? ಆ ಮಿಕ್ಕಿರುವಂತಹ ನೆಲ್ಲಿಕಾಯಿಂದ ಇವತ್ತು ನಾವು ರುಚಿಯಾದ ಚಟ್ನಿ ಮಾಡೋದು ಹೇಗೆ ನೋಡೋಣ. ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ S R Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ. ನೋಡಿ, ನೆಲ್ಲಿಕಾಯಿನ ತೊಳ್ಕೊಂಬಿಡ್ಬೇಕು. ಒದ್ದೆ ಇಲ್ಲದೆ ಇರೋ ಥರ ಇದನ್ನೆಲ್ಲ ಒರೆಸ್ಕೋಬೇಕು. ನಂತರ ಇದನ್ನೆಲ್ಲ ತೆಗೆದುಬಿಟ್ಟು ಪೀಸ್ಗಳಾಗಿ ಹೋಳುಗಳಾಗಿ ಹೆಚ್ಕೋಬೇಕಾಗತ್ತೆ. ನೋಡಿ, ನೆಲ್ಲಿಕಾಯಿನ ಬೀಜ ಸಪ್ರೇಟ್ ಮಾಡ್ಕೊಂಡಿದ್ದೀವಿ, ಸುಟ್ಟಿರುವಂತಹ ಈ ಭಾಗನೂ ಸಪ್ರೇಟ್ ಮಾಡ್ಕೊಂಡಿದ್ವಿ, ಈ ಪೀಸಾಗಿ ಮಾಡ್ಕೊಂಡಿದ್ದೀವಿ. ಚಟ್ನಿ ಮಾಡ್ಕೊಳ್ಳೋಣ. ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆಗೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ ನೋಡಿ. ಜೀರಿಗೆ ಹಾಕೋಣ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಸ್ವಲ್ಪನೇ ಸ್ವಲ್ಪ ಕಾಲು ಸ್ಪೂನಷ್ಟು ಮೆಂತೆ ಹಾಕ್ಕೊತಾ ಇದ್ದೀನಿ ನೋಡಿ. ಚಿಟಿಕೆ ಹಿಂಗೆ ಹಾಕೋಣ. ಇದನ್ನ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಉರಿ ಮಾತ್ರ ಸಣ್ಣನೇ ಇರಬೇಕು. ನೋಡಿ, ಇದು ಸ್ವಲ್ಪ ಕೊಂಬಣ್ಣ ಬಂದಂಗೆ ಆಗ್ತಲ್ವ, ಆವಾಗ ನಾನಿಲ್ಲಿ ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಹಾಗೆ ಹಾಕಬೇಡಿ, ಅದು ಆರುತ್ತೆ, ಸಿಡಿಯುತ್ತೆ. ಕಟ್ ಮಾಡಿ ಸೀಲ್ ಹೊಡೆದ್ಬಿಟ್ಟು ಹಾಕಿ ಅಥವಾ ಮುರಿದ್ಬಿಟ್ಟು ಹಾಕಿ. ನಾಲ್ಕು ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ, ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ ನೋಡಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ಇಷ್ಟು ಬೇಕಾಗುತ್ತೆ, ಯಾಕಂದರೆ ಹುಳಿ ಇರುತ್ತಲ್ವ, ಆವಾಗ ಇದು ಬೇಕಾಗತ್ತೆ ಇಷ್ಟು ಖಾರ. ಸ್ವಲ್ಪ ಕರಿಬೇವು ಹಾಕೋಣ. ಇದು ಒಂದು ನಿಮಿಷ ಹುರ್ಕೊಳ್ಳೋಣ. ಈ ಚಟ್ನಿ ಅನ್ನಕ್ಕೂ ಸೂಪರಾಗಿರುತ್ತೆ, ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನೆಲ್ಲಿಕಾಯಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ವಿಟಮಿನ್ ಸಿ ಅದರಲ್ಲಿ ಹೇರಳವಾಗಿರುತ್ತೆ, ಜೀರ್ಣಕ್ರಿಯೆಗೆ ಉತ್ತಮ, ತುಂಬಾ ಒಳ್ಳೆಯದು ನೆಲ್ಲಿಕಾಯಿ. ನೋಡಿ, ಸ್ವಲ್ಪ ಇದಾದ ನಂತರ ಇದಕ್ಕೆ ಈ ನೆಲ್ಲಿಕಾಯಿನ ಕಟ್ ಮಾಡ್ಕೊಂಡಿದ್ವಲ್ಲ, ಈ ನೆಲ್ಲಿಕಾಯಿನ ಹಾಕೋಣ. ಒಂದೆರಡು ನಿಮಿಷ ಹುರ್ಕೋಬೇಕು. ನೋಡಿ, ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೊಂಡ್ವಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾನು ಈಗಾಗಲೇ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ, ನೆಲ್ಲಿಕಾಯಿ ಗುಳುಂಬ, ನೆಲ್ಲಿಕಾಯಿ ಚಿತ್ರಾನ್ನ ಮಾಡೋದು ಹೇಗೆ ಮಾಡಿ ಹಾಕಿದ್ದೀನಿ, ನನ್ನ ಚಾನಲ್ ನೋಡ್ಕೋಬೋದು. ಲಿಂಕ್ನು ಕೂಡ ಹಾಕ್ತೀನಿ ನೋಡಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಆರು ನಿಮಿಷಗಳ ಕಾಲ ಬೇಯಿಸ್ಬೇಕಾಗತ್ತೆ. ಒಂದು ಮೂರು ನಿಮಿಷ ಬೇಯಿಸ್ಬಿಟ್ಟು ತೆಗೆದು ಕಲಿಸ್ಬೇಕು. ತಿರ್ಗಾ ಮತ್ತೆ ಮುಚ್ಚಿ ಬೇಯಿಸ್ಬೇಕು. ನಮಗೆ ನೆಲ್ಲಿಕಾಯಿ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಬೇಯೋಕೆ ಬಿಡೋಣ.
ನೋಡಿ, ಮಧ್ಯೆ ಒಂದು ಸಲ ಆಲ್ರೆಡಿ ಕಲಸಿದ್ದೆ ನಾನು. ಇದು ಸ್ವಲ್ಪ ಕಲರ್ ಬಣ್ಣ ಚೇಂಜ್ ಆಗಿದೆ, ಗೊತ್ತಾಗ್ತಿದೆಯಾ ನಿಮಗೆ? ಸ್ವಲ್ಪ ಸಾಫ್ಟಾಗಿ ಬಂದಿದೆ ನೋಡಿ. ಈ ಕಟ್ ಆಗ್ತಿದೆಯಾ? ಇಷ್ಟು ಸಾಫ್ಟ್ ಬಂದರೆ ಸಾಕು. ನೆಲ್ಲಿಕಾಯಿ ಸ್ವಲ್ಪ ತೆಳುವಾಗಿ ಕಟ್ ಮಾಡಿಬಿಟ್ರೆ ಬೇಗನೆ ಆಗೋಗ್ಬಿಡುತ್ತೆ. ಕಾಲು ಸ್ಪೂನಷ್ಟು ಅರಿಶಿನ ಹಾಕೋಣ. ಒಲೆ ಆಫ್ ಮಾಡ್ಕೊಂಡ್ಬಿಡೋಣ ನಾವು. ಸ್ವಲ್ಪನೇ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕ್ತೀನಿ. ಬೆಲ್ಲ ಬಂದು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೊಳ್ಳಿ, ಹಾಕಿದರೆ ಚೆನ್ನಾಗಿರುತ್ತೆ. ಅದು ನೆಲ್ಲಿಕಾಯಿ ಸ್ವಲ್ಪ ಒಗರು ಇರುತ್ತೆ, ಹುಳಿ ಇರುತ್ತಲ್ವ, ಅದು ಬ್ಯಾಲೆನ್ಸ್ ಮಾಡುತ್ತೆ. ನೋಡಿ, ಒಂದಿಷ್ಟು ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಇದು ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಒಲೆ ಆಫ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಬಿಸಿಗೆ ಸಾಕಾಗುತ್ತೆ ಇದು. ಇದು ಸಂಪೂರ್ಣವಾಗಿ ತಣ್ಣಗಾಗಬೇಕು. ತಣ್ಣಗಾದ ನಂತರ ನೀರು ಹಾಕದೇನೆ ಇದನ್ನು ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಇದು ತಣ್ಣಗಾಗಿದೆ ನೋಡಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳೋಣ. ನೀರು ಹಾಕೋದು ಬೇಡ, ತರಿ ತರಿಯಾಗಿ ರುಬ್ಕೊತೀನಿ ನೋಡಿ. ಇಷ್ಟು ತರಿ ತರಿದ್ರೆ ಸಾಕು. ತರಿ ತರಿದ್ರೆ ರುಚಿಯಾಗಿರುತ್ತೆ. ಈಗ ಇದನ್ನು ಬೌಲಿಗೆ ಹಾಕೋಣ. ಬೇಕು ಅಂದರೆ ಮೇಲ್ಗಡೆಯಿಂದ ನೀವು ಒಗ್ಗರಣೆ ಕೊಟ್ಬಿಟ್ಟು ಅದರಲ್ಲಿ ಸ್ವಲ್ಪ ಬಾಡಿಸ್ಕೋಬೋದು. ಹೀಗೆ ಸರಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಹೀಗೆ ಬಂದಿದೆ. ಇಷ್ಟು ತರಿ ಇದ್ರೇ ರುಚಿ ಇರುತ್ತೆ. ನಾವು ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಹಾಕಿರ್ತೀವಲ್ಲ, ಮಧ್ಯೆ ಮಧ್ಯೆ ತಿಂತಾ ಇರಬೇಕಾದ್ರೆ ರುಚಿ ಚೆನ್ನಾಗಿರುತ್ತೆ. ಇದನ್ನು ನೀವು ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ಚಪಾತಿ ಒಳಗಡೆ ರೋಲ್ ಮಾಡ್ಕೊಂಡು ಹಚ್ಕೊಂಡ್ಬಿಟ್ಟು ರೋಲ್ ಮಾಡ್ಕೊಂಡು ತಿನ್ಬೋದು, ಬ್ರೆಡ್ಗೂ ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈಗ ಉತ್ತಾನ ದ್ವಾದಶಿ ದಿನ ನೀವು ತುಳಸಿಗೆ ಆರತಿ ಮಾಡಿ ಮಿಕ್ಕಿರುವಂತಹ ನೆಲ್ಲಿಕಾಯಿಂದ ರುಚಿಕರವಾದ ಚಟ್ನಿ ಸಿದ್ಧವಾಯಿತು. ತುಂಬಾ ಸಿಂಪಲ್ ಆಗಿದೆ, ನೀವು ಮಾಡ್ಕೊಳ್ಳಿ. ರುಚಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ. S R Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ. Thank you.